ಕಣ್ಣು ಕಾಣಿಸ್ತಾ ಇರಲಿಲ್ಲ. ಯಾರೋ ಹೇಳಿದ್ರು ತುರುವೇಕೆರೆಯಲ್ಲಿ ವೇದಸ್ಯ ಆಸ್ಪತ್ರೆ ಐತೆ, ಕಣ್ಣಾಸ್ಪತ್ರೆ ಎಂದು. ಇಲ್ಲಿಗೆ ಬಂದು ತುರುವೇಕೆರೆಗೆ ಆಪ್ರೇಷನ್ ಮಾಡಿದ್ರು ಡಾಕ್ಟ್ರ್ ಏಕಾಂತ್ ಸರ್ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಕಣ್ಣು ಕಾಣಿಸ್ತಾ ಐತೆ ಈಗ. ಡಾಕ್ಟ್ರಿಗೆ ವಂದನೆಗಳು.
ನಾನು ಕಾಣ್ತಾ ಇರಲಿಲ್ಲ. ನಾನು ಇಲ್ಲಿ ತುರುವೇಕೆರೆಯಲ್ಲಿ ವೇದಸ್ಯ ಹಾಸ್ಪಿಟ್ಲಿಗೆ ಬಂದು ಏಕಾಂತ್ ಸರ್ ಹತ್ರ ತೋರಿಸ್ದೆ. ಅದು ಪೊರೆ ಬಂದಿದೆ, ಅದನ್ನು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಪೊರೆ ತೆಗ್ಸೋಕ್ಕೆ ಒಪ್ಕೊಂಡು ಅವರು ಸಕ್ಸಸ್ಸಾಗಿ ಏಕಾಂತ್ ಸರ್ ಅವರು ನಮಗೆ ಟ್ರೀಟ್ ಮಾಡಿ, ಆಪ್ರೇಷನ್ ಮಾಡಿ, ಈಗ ಚೆನ್ನಾಗಿ ಕಾಣೋಂಗೆ ಆಪ್ರೇಷನ್ ಮಾಡಿ ಮಾಡಿಕೊಟ್ಟಿದ್ದಾರೆ.
ಕಣ್ಣಿನ ಆಸ್ಪತ್ರೆ, ಡಾಕ್ಟರ್ ಏಕಾಂತ್ ಸರ್. ನಮಗೆ ಕಣ್ಣು ಪ್ರಾಬ್ಲಮ್ ಇತ್ತು, ಏನೂ ಕಾಣಿಸ್ತಾ ಇರಲಿಲ್ಲ. ಅದರಿಂದ ನಾವು ಕಣ್ಣಿನ ಆಸ್ಪತ್ರೆಗೆ ಬಂದು ನಮಗೆ ಆಪ್ರೇಷನ್ ಆಗಿದೆ. ಏನು ಪ್ರಾಬ್ಲಮ್ ಇಲ್ಲ, ಉರಿ ಗಿರಿ ಏನೂ ಇಲ್ಲ, ಈಗ ಆರಾಮಾಗಿದ್ದೀವಿ. ಡಾಕ್ಟರ್ ಸರ್ಗೆ ವಂದನೆಗಳು.
ತುರುವೇಕೆರೆಗೆ ಬಂದೆ ಹಾಸ್ಪಿಟ್ಲಿಗೆ ಅಂತ ಬಂದು, ಅಲ್ಲಿ ವೇದಸ್ಯ ಹಾಸ್ಪಿಟ್ಲಿಗೆ ಬಂದು ಕಣ್ಣಿನ ಡಾಕ್ಟ್ರು ಇದ್ದರು, ಏಕಾಂತ್ ಸರ್. ನನಗೆ ಕಣ್ಣು ಕಾಣ್ತಿರ್ಲಿಲ್ಲ ಫಸ್ಟು. ಈಗ ಕಣ್ಣು ಕಾಣೋಂಗೆ ಮಾಡಿದ್ರು, ಆಪ್ರೇಷನ್ ಮಾಡವ್ರೆ, ಸಕ್ಸಸ್ ಆಗೈತೆ.
MBBS, DOMS, DNB. ನಾನೊಬ್ಬ ನೇತ್ರ ತಜ್ಞ ಹಾಗೂ ಶಸ್ತ್ರಚಿಕಿತ್ಸಕ ಕೂಡ. I am an eye surgeon. ನಾನು ಇಲ್ಲಿ ತಿಪಟೂರು ರೋಡ್ ತುರುವೇಕೆರೆಯಲ್ಲಿ ಒಂದು ಕಣ್ಣಿನ ಆಸ್ಪತ್ರೆಯನ್ನು ಓಪನ್ ಮಾಡಿದ್ದೀನಿ, ವೇದಸ್ಯ ಕಣ್ಣಿನ ಆಸ್ಪತ್ರೆ ಅಂತ ಹೇಳಿ. ಇಲ್ಲಿ ದೊರೆಯುವ ಸೌಲಭ್ಯಗಳು ಬಂದು ನಾವು ವಯಸ್ಸಾದವ್ರಿಗೆ ವಯೋಸಹಜವಾಗಿ ಬರ್ತಕ್ಕಂಥ ಕಣ್ಣಿನ ಪೊರೆ ಚಿಕಿತ್ಸೆ ಮತ್ತು ಕಣ್ಣಿನಲ್ಲಿ ದುರ್ಮಾಂಸದ ಚಿಕಿತ್ಸೆಗಳನ್ನ ಕೂಡ ಮಾಡ್ತಾ ಇದ್ದೀವಿ. ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ಸಲ್ಲಿ ಕನ್ನಡಕದ ನಂಬರ್ ಸಾಮಾನ್ಯವಾಗಿ ಇವಾಗ ಬಂದೇ ಬರುತ್ತೆ. ಅದನ್ನು ಕೂಡ ನಾವು ಚೆಕ್ ಮಾಡಿ ಸೂಕ್ತವಾದ ಕನ್ನಡಕಗಳನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತು ಶುಗರ್ ಇರತಕ್ಕಂಥವ್ರಲ್ಲಿ ಕಣ್ಣಿನ ನರದ ಸಮಸ್ಯೆಗಳು ಕೂಡ ಬರ್ತವೆ. ಅದನ್ನು ಕೂಡ ನಾವು ಚಿಕಿತ್ಸೆ ಮಾಡಲಾಗುವುದು, ಪರೀಕ್ಷೆ ಮಾಡಲಾಗುವುದು. ದಯವಿಟ್ಟು ನಮ್ಮ ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ಸರ್ವಿಸಸ್ನ ಉಪಯೋಗಿಸ್ಕೊಳ್ಳಿ. ನಮ್ಮಲ್ಲಿ ಬೇಕಾಗಂಥ ಮೆಡಿಸಿನ್ಸು ಕೂಡ ನಾವು ಕೊಡ್ತಾ ಇದ್ದೀವಿ. ಮತ್ತು ನಾವು ಸೂಕ್ತವಾದ ಕನ್ನಡಕಗಳನ್ನ ಕೂಡ ನೀಡ್ತಾ ಇದ್ದೀವಿ. ಶಸ್ತ್ರಚಿಕಿತ್ಸೆ ಆದ ನಂತರ ಪೋಸ್ಟ್ ಆಪ್ ಕೇರ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ಬಂದು ಈ ಫೆಸಿಲಿಟಿಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾವು ತುಂಬ ರಿಯಾಯಿತಿ ದರದಲ್ಲಿ ಕೂಡ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ನಿಮಗೆ ಬೇರೆ ಕಡೆಯಲ್ಲಿ 20,000, 30,000 ಖರ್ಚಾಗುವಂಥದ್ದು ಇಲ್ಲಿ ನಾವು 10 ಟು 15 ತೌಸಂಡಲ್ಲಿ ಸರ್ವಿಸಸ್ನ ಕೊಡ್ತಾ ಇದ್ದೀವಿ. ಗ್ರಾಮೀಣ ವಿಭಾಗದಲ್ಲಿ ನಾವು ಸರ್ವಿಸ್ ಕೊಡಬೇಕು ಅಂತ ಹೇಳಿ ಇಲ್ಲಿ ಬಂದು ಒಂದು ಆಸ್ಪತ್ರೆಯನ್ನು ಓಪನ್ ಮಾಡಿ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ, ದಯವಿಟ್ಟು ಬನ್ನಿ, ನಮ್ಮ ಸೇವೆಯನ್ನು ಪಡೆದುಕೊಳ್ಳಿ, ರಿಯಾಯಿತಿ ದರದಲ್ಲಿ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿಸ್ಕೊಳ್ಳಿ ಮತ್ತು ಇದರಿಂದ ಸದುಪಯೋಗ ಪಡ್ಕೊಳ್ಳಿ. ಧನ್ಯವಾದ.